ಮುಕ್ತ ಜೀವನವನ್ನಾಗಿ ಮಾಡ್ಕೊಳ್ಳಿಕ್ಕೋಸ್ಕರ ನಾವು ಭಗವದ್ಗೀತೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡಬೇಕು. ಏಕೆಂದ್ರೆ ಗೀತೆಯಲ್ಲಿ ಎಂತಹ ಜ್ಞಾನ ಇದೆ ಅಂದ್ರೆ ಆ ಜ್ಞಾನದ ಮೂಲಕ ನಾವು ನಮ್ಮ ಜೀವನದಲ್ಲಿ ಸಂಪೂರ್ಣ ಸುಖ ಶಾಂತಿಯನ್ನ ಪಡ್ಕೊಳ್ಬಹುದು. ಯಾಕೆಂದ್ರೆ ಭಗವದ್ಗೀತೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ. ನಾವೆಲ್ಲರೂ ಭಗವದ್ಗೀತೆಯ ಬಗ್ಗೆ ಬಹಳಷ್ಟು ಮಾತನ್ನ ಕೇಳಿದ್ದೀವಿ. ಭಗವದ್ಗೀತೆಯಲ್ಲಿ ಪರಮಾತ್ಮ ಯಾವಾಗ ನುಡಿಸಿದ್ರು ಅಂದ್ರೆ ಯಾವಾಗ ಯುದ್ಧ ನಡೀತಾ ಇತ್ತು ಆ ಸಮಯದಲ್ಲಿ ಗೀತಾ ಜ್ಞಾನವನ್ನ ನುಡಿಸಿದ್ರು ಅನ್ನೋ ಮಾತನ್ನ ನಾವು ಕೇಳ್ತೀವಿ. ಆದ್ರೆ ವರ್ತಮಾನ ಸಮಯದಲ್ಲೂ ಕೂಡ ನಮ್ಮೆಲ್ಲರ ಜೀವನದಲ್ಲಿ ಅನೇಕ ಪ್ರಕಾರದ ಸಂಘರ್ಷ ನಡೀತಾನೆ ಇದೆ. ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕದಲ್ಲಿ ಧೃತರಾಷ್ಟ್ರ ಸಂಜಯನಿಗೆ ಕೇಳ್ತಾರೆ, ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುತ್ಸವ ಮಾಮಾಕಃ ಪಾಂಡವಶ್ಚೈವ ಕಿಮ ಕುರ್ವಂತಿ ಸಂಜಯ ಅಂತ. ಅಂದ್ರೆ ಧರ್ಮಕ್ಷೇತ್ರ ಆದಂತಹ ಭಾರತ ಭೂಮಿ ಈಗ ಕುರುಕ್ಷೇತ್ರ ಆಗಿದೆ. ಅಂದ್ರೆ ಯಾವುದು ಧರ್ಮದ ಭೂಮಿ ಆಗಿತ್ತೋ ಅದೇ ಭೂಮಿ ಈಗ ಕುರುಕ್ಷೇತ್ರ ಆಗಿದೆ. ಆ ಕುರುಕ್ಷೇತ್ರದಲ್ಲಿ ಪಾಂಡವರು ಮತ್ತು ಕೌರವರು ಏನನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಧೃತರಾಷ್ಟ್ರ ಸಂಜಯನನ್ನ ಕೇಳ್ತಾರೆ. ಇದು ಗೀತೆಯ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕ ಆಗಿದೆ. ಅಲ್ಲಿ ಅವರು ಏನನ್ನ ಮಾಡ್ತಾ ಇದ್ರು ಅಂದ್ರೆ ಯುದ್ಧವನ್ನ ಮಾಡ್ಲಿಕ್ಕೋಸ್ಕರ ಅವರು ಹೋಗಿದ್ರು ಅಂದ್ಮೇಲೆ ಯುದ್ಧ ಮಾಡುವಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು. ಅದೇ ರೀತಿ ಹೇಗೆ ಗೀತೆಯಲ್ಲಿ ಯಾವುದು ಧರ್ಮಕ್ಷೇತ್ರ ಆಗಿತ್ತು ಅದೇ ಭೂಮಿ ನಂತರ ಕುರುಕ್ಷೇತ್ರ ಆಯ್ತು, ಅಂದ್ರೆ ಯುದ್ಧದ ಭೂಮಿ ಆಯ್ತು. ಅದೇ ರೀತಿ ವರ್ತಮಾನ ಸಮಯದಲ್ಲಿ ನಮ್ಮೆಲ್ಲರ ಜೀವನ ಕೂಡ ಇವತ್ತು ಒಂದು ಧರ್ಮಕ್ಷೇತ್ರದಿಂದ ಕುರುಕ್ಷೇತ್ರ ಆಗಿದೆ. ಅಂದ್ರೆ ಎಲ್ಲರ ಜೀವನದಲ್ಲೂ ಪ್ರತಿಕ್ಷಣ ಯುದ್ಧ ನಡೀತಾನೇ ಇದೆ. ನಮ್ಮ ಜೀವನದಲ್ಲಿ ಎರಡು ಪ್ರಕಾರದ ಯುದ್ಧ ನಡೀತಾ ಇದೆ. ಆ ಎರಡು ಪ್ರಕಾರದ ಯುದ್ಧ ಅಂದ್ರೆ ಒಂದನೇದಾಗಿ ಆಂತರ್ಯದಲ್ಲಿ ಮನಸ್ಸಿನಲ್ಲಿ ಪ್ರತಿಕ್ಷಣ ಸಂಕಲ್ಪಗಳ ಘರ್ಷಣೆ. ಒಂದು ಸಕಾರಾತ್ಮಕ ಸಂಕಲ್ಪ, ಇನ್ನೊಂದು ನಕಾರಾತ್ಮಕ ಸಂಕಲ್ಪ. ಒಳ್ಳೆಯ ಸಂಕಲ್ಪಕ್ಕೂ ಮತ್ತು ಕೆಟ್ಟ ಸಂಕಲ್ಪಕ್ಕೂ ನಿರಂತರ ಯುದ್ಧ ನಡೀತಾನೆ ಇದೆ. ಮನಸ್ಸಿನಲ್ಲಿ ಒಂದು ವಿಚಾರ ಹೇಳ್ತದೆ, ಒಳ್ಳೆಯದನ್ನ ಮಾಡು, ಎಲ್ರಿಗೂ ಒಳ್ಳೆಯದನ್ನ ಮಾಡು ಅಂತ. ಇನ್ನೊಂದು ವಿಚಾರ ಹೇಳ್ತದೆ, ಅವ್ರು ನನಗೆ ಕೆಟ್ಟದ್ದನ್ನ ಮಾಡ್ತಾ ಇದ್ದಾರೆ, ಅವ್ರು ದುಃಖ ಕೊಡ್ತಾ ಇದ್ದಾರೆ ಅಂದ್ರೆ ನಾನು ಯಾಕೆ ಅವರಿಗೆ ಒಳ್ಳೇದನ್ನ ಮಾಡಬೇಕು, ನಾನು ಅವ್ರಿಗೆ ಏನ್ ಮಾಡಬೇಕು, ದುಃಖನೇ ಕೊಡಬೇಕು, ಕೆಟ್ಟದ್ದನ್ನೇ ಮಾಡಬೇಕು ಅಂತ ಇನ್ನೊಂದು ವಿಚಾರ ಹೇಳ್ತದೆ. ಈ ರೀತಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಅನೇಕ ವ್ಯಕ್ತಿಗಳ ಬಗ್ಗೆ ನಾವು ವಿಚಾರವನ್ನ ಮಾಡ್ತಾ ಇರ್ತೀವಿ. ಆ ವಿಚಾರದ ಸಂಘರ್ಷ ಬೆಳಗ್ಗೆಯಿಂದ ರಾತ್ರಿಯವರೆಗೂ ನಮ್ಮ ಮನಸ್ಸಿನಲ್ಲಿ ನಡೀತಾನೆ ಇದೆ, ಯುದ್ಧ ನಡೀತಾನೆ ಇದೆ. ಆ ಯುದ್ಧ ನಡೀತಾ ಇರೋ ಕಾರಣ ನಮಗೂ ಕೂಡ ಶಾಂತಿ ಇಲ್ಲ. ಇದು ಒಂದು ಪ್ರಕಾರದ ಯುದ್ಧ ನಮ್ಮ ಮನಸ್ಸಿನಲ್ಲಿ ನಡೀತಾ ಇರುವಂಥದ್ದು. ಇನ್ನು ಎರಡನೇ ಪ್ರಕಾರದ ಯುದ್ಧ ಅಂದ್ರೆ ಸಂಬಂಧಗಳ ಮಧ್ಯದಲ್ಲೂ ಕೂಡ ಅದೇ ರೀತಿ ಘರ್ಷಣೆ ನಡೀತಾ ಇದೆ. ಯಾವ ರೀತಿ ಘರ್ಷಣೆ? ನಾವೇನು ಮಹಾಭಾರತ ಯುದ್ಧದ ಸಮಯದಲ್ಲಿ ಕೌರವರು ಮತ್ತು ಪಾಂಡವರು ಯುದ್ಧವನ್ನ ಮಾಡಿದ್ರು ಅಂತ ಕೇಳ್ತೀವಿ. ಅವರು ಯಾಕೆ ಯುದ್ಧ ಮಾಡ್ಲಿಕ್ಕೆ ಹೋಗಿದ್ರು? ಯಾಕೆ ಯುದ್ಧ ಮಾಡ್ಲಿಕ್ಕೆ ಹೋಗಿದ್ರು?